ಕಾರ್ಮಿಕ ಕಾರ್ಡು ನಮ್ದು ಐತ್ರಿ, ಅನುಕೂಲ ಆಗೈತಿ ನಮಗೂ. ಇನ್ನೂ ಸ್ವಲ್ಪ ಅನುಕೂಲ ಆಗ್ಬೇಕಂತೇಳಿ ಸಂತೋಷ್ ಲಾಡ್ ಅವರಿಗೆ ನಾವು ಮನವಿ ಮಾಡ್ತಿದ್ದೇವೆ. ಅದು ಹಾಸ್ಪೆಟ್ಲಿನಿಂದ ನಮ್ಮ ಒಟ್ಟು ವ್ಯವಸ್ಥೆ ಮಾಡ್ಬೇಕಂತೇಳಿ, ಮಕ್ಕಳು ಎಜುಕೇಷನ್ ಒಂದು ಸ್ವಲ್ಪ ನೋಡ್ಕೋಬೇಕು ಅಂತೇಳಿ. ಅದೇ ರೀ, ಹಿಂದೆ ಯಾವ ಸ್ಕೀಮ್ ಇದ್ದಿದ್ದಿಲ್ಲ ನಮಗೆ. ಇವರು ನಮ್ಮ ಸಂತೋಷ್ ಲಾಡ್ ಅವ್ರು ಬಂದಿಂದ ಲೇಬರ್ ಕಾರ್ಡಾದಿಂದ ನಮ್ಗೆ ಅನುಕೂಲ ಆಗತೈತಿ. ಇನ್ನೂ ಒಟ್ಟು ನಮ್ಗೆ ಅನುಕೂಲ ಮಾಡ್ಬೇಕಂತೇಳಿ ಅವ್ರಿಗೆ ಮನವಿ ಮಾಡ್ತೇವೆ. ಶಾಂತಯ್ಯ ಸಂಕಿನಂತ.
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಟೈಲ್ಸ್ ಕೆಲಸದಲ್ಲಿ ಇದ್ದೀವಿ. ನಮ್ಮ ಕಾರ್ಮಿಕರು ಬಂದು ಆಲ್ರೆಡಿ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು. ಸೊ ನಮ್ಗೆ ಅದರಿಂದ ಬೆನಿಫಿಟ್ ಸಿಕ್ಕಿದಂದ್ರೆ ಒಂದು ಅಥವಾ ಎರಡು ಸರಿ, ಅದು ಲಾಕ್ಡೌನ್ ಟೈಮ್ದಲ್ಲಿ. ಅದು ಬಿಟ್ಟರೆ ಬೇರೆ ಅನುಕೂಲ ಅನುಕೂಲಗಳು ನಮ್ಗೆ ಯಾವ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರು ಕಿಟ್, ಲೇಬರ್ ಕಿಟ್ ಅದು ಇದು ಅಂತ ಪ್ರೊಜೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ಗೌರ್ಮೆಂಟ್ನವರು ತಾವ ಸ್ವತಃ ಹೋಗಿ ತಮ್ಮ ಕಟ್ಟಡ ಕಾರ್ಮಿಕರು ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಕಾರ್ಮಿಕರು ಹೌದು ಅಲ್ಲೋ ವಿಚಾರ ಮಾಡಿಬಿಟ್ಟು ಆ ಕಾರ್ಮಿಕರಿಗೆ ಅನುಕೂಲ ಆಗೋಂಗೆ ಮಾಡೋದು ಒಳ್ಳೆಯದು ನನ್ನ ಅಭಿಪ್ರಾಯ. ನಿರೀಕ್ಷೆಗಳಂದರೆ ಯಾರು ಕಾರ್ಮಿಕರು ಇದ್ದಾರಲ್ಲ ಸರ್, ಅವರಿಗೆ ನೇರವಾಗಿ ಬಂದು ಮುಟ್ಟೋದು ನಿರೀಕ್ಷೆ ನಮಗೆ. ಈಗ ಎಲ್ಲೋ ಒಂದು ಕೌಂಟ್ರ್ ಮಾಡಿಬಿಟ್ಟು ಆ ಕೌಂಟ್ರಲ್ಲಿ ಹೋಗಿ ಇಲ್ಲಿ ಇಲ್ಲಿ ಬರೀ ಇಲ್ಲಿ ಬರೀ ಅಂತ ಕರೆಯೋದಂದ್ರೆ ಕೆಲವರಿಗೆ ಅನಾನುಕೂಲತೆ ಇರ್ತೈತಿ, ಹೋಗೋಕೆ ಆಗೋಂಗಿಲ್ಲ, ಬರೋಕೆ ಆಗೋಂಗಿಲ್ಲ, ಅಲ್ಲಿ ಗದ್ದಲ ಇರ್ತೈತಿ. ಅದ್ರ ಬದಲು ಅವರೇ ಖುದ್ದಾಗಿ ಸರ್ಚ್ ಮಾಡಿಬಿಟ್ಟು ಇವು ಕಾರ್ಮಿಕರು ಹೌದಲ್ಲ ಅಂತೇಳಿ ಸೈಟ್ ಸೈಟ್ ವಿಸಿಟ್ ಮಾಡಿ ಅವ್ರಿಗೆ ಮುಟ್ಟೋ ವ್ಯವಸ್ಥೆ ಮಾಡಿದ್ರೆ ಭಾಳ ಒಳ್ಳೆಯದು. ದುಡಿದ ಮೇಲೆ ಮನೆ ನಡೆಸೋದೇ ಕಷ್ಟ, ಅದರಲ್ಲಿ ಆರೋಗ್ಯ, ಸ್ಕೂಲು ಅಂತಂದ್ಮೇಲೆ ಆಗೋಂಗಿಲ್ಲ. ಸೊ ಕೊಟ್ಟರೆ ಭಾಳ ಒಳ್ಳೆಯದು, ಅನುಕೂಲ. ಲೇಬರ್ ಎಲ್ಲ ಕೂಲಿ ಕಾರ್ಮಿಕ ಅನುಕೂಲ ಆಗ್ತೈತೆ ಆರೋಗ್ಯ ಮತ್ತು ಎಜುಕೇಷನ್ ಕೊಡೋದ್ರಿಂದ. ಅವ್ರಿಗೆ ಪೆನ್ಷನ್ ಯೋಜನೆ ಆಗಲಿ, ಅರವತ್ತು ವರ್ಷ ಮೇಲೆ ನಮ್ಗೆ ದುಡಿಯೋಕೆ ಆಗೋಂಗಿಲ್ಲ ರೀ. ಇವಾಗ ಸ್ವಲ್ಪ ಡೆವಲಪ್ ಅನಿಸ್ತಾ ಇದೆ ಸರ್. ಈಗ ಕೂಲಿ ಕಾರ್ಮಿಕರು ಎಷ್ಟೋ ಜನ ಕಾರ್ಡ್ ತೊಗೊಂಡಿದ್ದಾರೆ, ಅವ್ರಿಗೆ ಗೊತ್ತೈತೆ ಅದು ಬೆನಿಫಿಟ್ಸ್ ಏನು ತೊಗೋಬೇಕು ಏನು ತೊಗೊಬಾರಂತೆ. ನೀವು ಹೊಸದನ್ನ ಯಾರು ಮಾಡಿದಾಗ ಅವ್ರಿಗೆ ಮುಳು ಮುಟ್ಟುವಂಥದ್ದು ಒಂದು ಯೋಜನೆ ಆಗ್ಬೇಕು. ಜನಕ್ಕೆ ಮುಟ್ಟಬೇಕಂತಂದ್ರೆ ಅದನ್ನು ಸೈಟ್ ವಿಸಿಟ್ ಮಾಡೋದಾಗಲಿ, ಇಲ್ಲ ಇಂಜಿನಿಯರ್ಸ್ ಮೀಟಿಂಗ್ಸ್ಗಳಾಗಲಿ, ಇಂಥಲ್ಲಿ ಹೋಗಿ ಮುಟ್ಟಿಸಿ ತಿಳಿಸೋದು ಒಳ್ಳೆಯದು. ನನ್ನ ಹೆಸರು ವೀರೇಶ್ ಚಿಕ್ಕಮಠ ಅಂತೇಳಿ, ಟೈಲ್ಸ್ ಮೇಸ್ತ್ರಿ.
ನಾನು ಲೇಬರ್ ಕಾರ್ಡ್ ಮಾಡ್ಸೀನಿ ರೀ. ನಮ್ಗೆ ಭಾಳ ಸವ್ಲತ್ತು ಆಗೈತೆ ರೀ. ಸವ್ಲತ್ನಾಗ ಅದೇ ನಮ್ಗೆ ನಮ್ಗೆ ಭಾಳ ಪ್ರಾಫಿಟ್ ಆಗೈತಿ. ತಿಂಗಳ ತಿಂಗಳ ಏನಾರ ನಮಗೆ ಸ್ಕೂಲ್ನ್ಯಾಗೆ ಮಕ್ಕಳಿಗೆ ಸವ್ಲತ್ತು ಕೊಡತ್ತಾರೆ. ಇನ್ನೊಂದು ಸ್ವಲ್ಪ ನಮಗೆ ಬಡ್ವ್ರಿಗೆ ಏನಾರ ಸಹಾಯ ಆದರೆ ಚಲೋ ಆಕ್ಕೇತಿ. ನಮಗೆ ಭಾಳ ತೊಂದರೆ ಆಗತೈತಿ, ಪೇಮೆಂಟ್ ಕಡ್ಮೆ ಆಗತೈತಿ, ದುಡಿಮೆ ಭಾಳ ಆತೈತಿ. ಏನು ನಮ್ಗೆ ಜಾಸ್ತಿ ಇದು ಸಿಗಾಕತ್ತಿಲ್ಲ ಪೇಮೆಂಟ್ಗೆ. ನಮಗೆ ಸ್ವಲ್ಪ ಭಾಳ ನೀವು ದಯ ಮಾಡಿ ಏನಾರ ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೂ ಸ್ವಲ್ಪ ಅನುಕೂಲ ಮಾಡಿದರೆ ಚಲೋ ಆಕ್ಕೇತಿ. ನಾನು ಮಕ್ತುಮ್ ಸಾಬ್ ದರ್ವೇಶ್.